ಇವತ್ತಂತ್ರ ವ್ಯಾಪಾರ ಬಾಳ ಜೋರ್ ಆಗ್ಬಿಟ್ಟೈತಿ. ಮಾಲ್ ಪಾಲ್ ರೊಕ್ಕ ಬಾಳ ಸಿಕ್ಕವ್ ನನಗ ಇವತ್ತ. ಇವತ್ತೇನಿಲ್ಲ ಅಂದ್ರ 1000 1500 ರೂಪಾಯಿ ರೊಕ್ಕ ಭಾರಿ ದುಡಿಮೆ ದುಡಿಮೆ ಇವತ್ತಂದ್ರ. ಮಾಲ್ ಅಂದ್ರ ಬಾಳ ಅಂದ್ರ ಬಾಳ ಸಿಕ್ಬಿಟ್ಟತ್ ನನಗಂತ್ರ. ಯಾರ್ದೋ ಫೋನ್ ಬಂದಂಗ ಆತಲ್ಲ ಮರಾಯ. ಯಾರ್ದು ಇದು ಫೋನ್ ಈಗ ಇಷ್ಟೊತ್ನ್ಯಾಗ ಬಂದದ್ ನನಗ? ಏ, ನಮ್ಮ ಮುಡ್ಕದ ಅಂಗಡಿ ಸೋಕಾರ ಇವ್ರು. Hello.
Hello, hello, RCB. ಹಾಂ, ರೇಟಿನ ರೇಟ್ 5 ರೂಪಾಯಿ ಆಗಿತ್ತು, ಕಡಿಮೆ ಆಗಿತ್ತು ರೇಟ್. ಅದ ನಿಮ್ಗೆ ಹೇಳ್ಬೇಕಂತ ನಾ ಫೋನ್ ಮಾಡಿದ್ದೆ. ಬಡ ಬಡ ಕೆಲಸ ಮಾಡ್ರಿ. ಹಾಂ, ಅದ ಮತ್ತೆ ತಿಳ್ಸಾಕ ನಿಮ್ಗೆ ಫೋನ್ ಮಾಡಿದ್ದು ನಾನು.
5 ರೂಪಾಯಿ ರೇಟ್ ಕಮ್ಮಿ ಆತ್ರಿ? ಅಯ್ಯೋ, 1000 1500 ಉಳಿತೈತೆ ಅಂತ ಹೇಳಿ ಎಷ್ಟ ಆಸೆ ಬಿತ್ತು ಅಂದೆ. 5 ರೂಪಾಯಿ ಕಮ್ಮಿ ಅಂತ ಹೇಳ್ತೀರಲ್ರಿ ಸುಖರೇ. ಸರಿ ಆತ್ ತಗೋರಿ.
ಹಾಂ, ಇಡ್ಲೆ? ಓಕೆ, ಆಯ್ತು.
ರೊಟ್ಟಿನ ರೇಟ್ ಅಂತ ಕಮ್ಮಿ ಅಂತ ಹೇಳಕ್ ನನಗೆ ಟೆನ್ಷನ್ ಆಗೋದೈತಿ. ಟೆನ್ಷನ್ಗೆ ನಾನು ಬೀಡಿ ರಶ್ ಸೇದಬೇಕು ಇಲ್ಲ ಸಿಗರೇಟ್ ರಶ್ ಸೇದಬೇಕು. ಇಲ್ಲಿ ಅಂಗಡಿ ಎಲ್ಲಿ ಅದಾವ? ಇಲ್ಲಿ ಅಲ್ಲಿ ಅದಾವ, ಹೋಗಿ ಬರ್ತಂತ ತಡಿಪತ್ಲ ಗಾಡಿ. ಹ? ಮುದ್ದ ಅಂಗಡಿ ನೋಡಿದ್ರೆ ಅಲ್ಲಿ ಅದಾವ, ಅಲ್ಲಿ ಹೋಗ್ ನೋಡು. ಅಷ್ಟು ದೂರ ಹೋಗಿದ್ದೆಪ್ಪ ಅಂಗಡಿಗೆ, ದೂರ ಹೋಗಿ ಚುಟ್ಟ ತಗೊಂಡ್ ಬಂದನಿ. ಟೆನ್ಷನ್ಗೆ ಚುಟ್ಟಾರ ಸೇದಿದ್ರ ಆಕತಿ ಅತ್ಲಾಗ. ಇಲ್ಲಿ ನೋಡಿದ್ರ ಅಂಗಡಿ ಇಲ್ಲ, ಇಲ್ಲ, ಅಷ್ಟು ದೂರ ಐತಿ ಅಂಗಡಿ, ಅಲ್ಲಿಂತ್ರ ಹೋಗಿ ಬಂದನಿ. ಹೌದು, ಚುಟ್ಟ ಸೇದಾಕ ನಾ ಚುಟ್ಟ ಸೇದ ಅಂತ ಚುಟ್ಟ ತಂದನಿ, ಚುಟ್ಟ ಸೇದಾಕ ಬರಂಗಿಲ್ಲ ನನಗ. ಯಾರ ಅದಾರನ, ಯಾರ ಬರ್ಗಿರ್ತಾರ ಏನ, ಯಾರ ಬರ್ತಾರ ನೋಡಂತಡಿ, ಯಾರ ಬರ್ಗಿರ್ತಾರ, ಯಾರ ಕೇಳೋಣ. ಚುಟ್ಟ ಸೇದಾಕಂತ್ರ ಬರಂಗಿಲ್ಲ ನನಗ. ಹೆಂಗ ಹಿಂಗ್ ಸೇದೋದು ಇಲ್ಲ ಹಿಂಗ್ ಸೇದೋದು ಒಂದು ಗೊತ್ತಲ್ಲ, ಹೆಂಗ್ ಸೇದೋದು ಅಂತ. ನನಗೂ ಗೊತ್ತಿಲ್ಲ. ಯಾರ ಬರ್ತಾರ ನೋಡಂತಡಿ.
ಒಂದ್ ಅರ್ಜೆಂಟ್ ಬಂದ್ಬಿಟ್ಟೈತಿ.
ಅಣ್ಣಾರ, ಅಣ್ಣಾರ, ಅಣ್ಣಾರ.
ಏ, ತಡಿ ಮರ.
ಅಣ್ಣ.
ಹುಚ್ಚಾಗ್ ಬಂದಿದ್ದೀನಿ ನೀ.
ಅಣ್ಣಾರ, ಅಣ್ಣಾರ, ನನಗ ಸ್ವಲ್ಪ ಬಿಡಿರಿ.
ಏನ್ ಹೇಳಿಂದ ಏನ?
ಅಣ್ಣ, ಹೋಗ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ಅಲ್ಲ, ನಿಂದ ಹೇಳ್.
ಏ, ಇಲ್ಲ, ಹೋರಿ, ಹೋರಿ.
ಏನಾಗೈತಿ?
ಅಣ್ಣಾರ, ನನಗ ಚುಟಾ ಸೇದಾಕ್ ಬರಂಗಿಲ್ಲ. ಹಿಂಗ್ ಸೇದೋದು ಇಲ್ಲ ಹಿಂಗ್ ಸೇದೋ ಸ್ವಲ್ಪ ಹೇಳ್ರಿ ಅಣ್ಣಾರ.
ಅಲ್ಲ, ಇದು ಎದಕ್ ಸೇದಾಕ್ ಕುಂತಿ?
ಹಂಗಾರಿ ಅಣ್ಣಾರ, ಸ್ವಲ್ಪ ತೋರ್ಸ್ರಿ ಅಣ್ಣಾರ, ಗೊತ್ತಿಲ್ಲ. ಮುರಿಬೇಡಪ್ಪ ಅಣ್ಣ, ತೋರ್ಸ. ಏ, ಕಡ್ಡಿ ಪಡ್ಡಿ ಎಲ್ಲ ಬೀಳಿಸ್ತೀಯಲ್ಲ ಅಣ್ಣ.
ನೀ ಸೇದವನ, ನಾ ಸೇದವನ?
ಏ, ಸೇದಣ, ಸೇದಣ, ಸೇದ್ ತೋರ್ಸಪ್ಪ. ನನ್ಗೆ ಟೆನ್ಷನ್ ಆಗ್ಬಿಡ್ರಿ, ಟೆನ್ಷನ್. ಹಿಂಗ್ ಮಾಡಿ ಹಿಂಗ್ ಕೆರ್ದ.
ಓ, ತೋ, ತೋ, ತೋ.
ಟೆನ್ಷನ್ ಇನ್ನೊಂದು ಟೆನ್ಷನ್ ಕೊಡ್ತೀಯಲ್ಲ ಅಣ್ಣ. ಬೀಡಿ ಸಿಗ ನನಗ ಸೇದಾಕ್ ಬರೋಲ್, ಸ್ವಲ್ಪ ತೋರ್ಸ ಅಂದ್ರ.
ಹಿಡ್ಕ ಇಲ್ಲಿ, ಹುಚ್ಚಿ ಹೋದ್ ಬರ್ತೀನಿ, ಅರ್ಜೆಂಟ್.
ಅಲ್ಲ ಅಣ್ಣ. ಏ ಅಣ್ಣ, ಬೀಡಿ ಮುರ್ದ್ ಹೊಂಟಲ್ಲ, ಏ ಓಡ್ ಹೊಂಟಲ್ಲ ಅಣ್ಣ, ಏ ಅಣ್ಣ, ಏ ಹಿಡ್ಕ.
ಬಂದ್ ಬಾ, ಹುಚ್ಚಿ ಹೋದ್ ಬರ್ತೀನಿ ತಡಿ, ಹುಚ್ಚಿ ಹೋದೆ.
ಇವ ಯಾವನ ಮಬ್ಬ ನನ್ನ ಮಗ ಬಂದ ಬೀಡಿ ಸೇದ್ಸ ಅಂತಂದು ಕಲಸಿ ಕಲಸ ಅಂತಂದ್ರ ಮುರ್ದ್ ಹೋಗ್ಯಾನಲ್ಲ ಮರ. ಹೋಗಿ ಸಿಗರೇಟರ್ ತಗೊಂಬರ್ದಂತ ತಡಿ ಅತ್ಲಾಗ. ಹಾ.
ಹಾಂ, ಕಾಣ್ತದ.
ಅಣ್ಣಾರ, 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 ಫೋನೇ ಮಾತಾಡ, ಬಿಜಿ ಇದ್ರಿ?
ಹಾಂ, ಹೌದು ಹೌದು.
ಮಾತಾಡ್ರಿ, ಮಾತಾಡ್ರಿ.
ಹಾಂ, ಆಯ್ತು ಆಯ್ತು, ಫೋನ್ ಮಾಡಿ.
ಅಣ್ಣಾರ, ನನಗೆ ಸಿಗರೇಟ್ ಸೇದಕ್ ಬರಂಗಿಲ್ಲ, ಹೆಂಗ ಸ್ವಲ್ಪ ಕಲಿಸ್ರಿ ಅಣ್ಣಾರ. ಗೊತ್ತಿಲ್ಲ.
ಈ ಸಿಗರೇಟ್ ಸೇದಿದ್ರೆ ಏನಾಗ್ತೈತಿ ಗೊತ್ತ?
ಇಲ್ರಿ ಅಣ್ಣಾರ, ಟೆನ್ಷನ್ ಆಗ್ಬಿಟ್ಟತ್ರಿ ಹಂಗಾಗಿ.
ಇದು ಟೆನ್ಷನ್ ಟೆನ್ಷನ್ ಆಗ್ತೈತಿ, ಎಲ್ಲ ಟೆನ್ಷನ್ ಇರ್ತೈತಿ. ಯಾರಿಗಿಲ್ಲ ಅಂತ ಮಾಡಿದ್ವಿ, ನನಗೆ ಟೆನ್ಷನ್ ಅದಾವ. 24 ತಾಸು ಕಾಲ್ ಬರ್ತಾವು, ಎಲ್ಲ ಸೇವಿದು ಹಾಸ್ಪಿಟಲ್ ಎಲ್ಲ ಕಾಲ್ ಬರ್ತಾವ. ಈಗ ಸಿಗರೇಟ್ ಸೇದಿದ್ರೆ ಏನಾಗ್ತೈತಿ ಗೊತ್ತ ನಿನಗೆ?
ಇಲ್ರಿ, ನನ್ಗೆ ಗೊತ್ತಿಲ್ಲ.
ಕ್ಯಾನ್ಸರ್ ರೋಗ ಬರ್ತೈತಿ, ಕ್ಯಾನ್ಸರ್ ರೋಗ ಬರ್ತೈತಿ. ಸಿಗರೇಟ್ ಸೇದಿದ್ರ ಅಂದ್ರೆ ಮಂದಿ ಕ್ಯಾನ್ಸರ್ ಆಗಿ ನೋಡಿಲ್ಲಿ ಎಲ್ಲ ಒಳಗಡೆ ಎಲ್ಲ ಕ್ಯಾನ್ಸರ್ ಆಗಿ ಎದಿಯಲ್ಲಿ ಕ್ಯಾನ್ಸರ್ ಆಗಿ ಎಲ್ಲ ಹೊಡೆದ್ ಬಿಟ್ಟಾವು.
ಹ್ಞೂ ರೀ. ಅಯ್ಯೋ.
ಹಂಗಾಗಿ ಎಲ್ಲಾರು ತೊಂದ್ರೆ ಮಾಡ್ತೀರಿ ನೀವು. ಇದು ಸಿಗರೇಟ್ ಸೇದಿ ತಂದೆ ತಾಯಿಯವ್ರಿಗೆ ಗೋಳ. ಆಮ್ಯಾಗ ನಮ್ಮ ಹೆಂಡತಿ, ನಾವು ಲಗ್ನ ಆಗೈತಿಲ್ಲ, ಮದ್ವೆ ಆಗೈತೆ ಹೌದಲ್ಲ, ಮದ್ವೆ ಮಕ್ಳು ಅದಾವಲ್ಲ, ಮತ್ತ್ ಸಿಗರೇಟ್ ಸೇದಿದ್ರೆ ಏನಾಗ್ತೈತೆ ಅಂತೇಳಿ ಇದ್ರ ಮ್ಯಾಗ ಪ್ಯಾಕ್ ಮ್ಯಾಗ ಎಲ್ಲ ಬರ್ದಿರ್ತೈತಿ.
ಹ್ಞೂ ರೀ ಅಣ್ಣಾರ, ಮದುವೆ ಆಗೈತ್ರಿ. ಹ್ಞೂ ಹ್ಞೂ ರೀ ಅಣ್ಣಾರ.
ಅದೆಲ್ಲ ನೋಡ್ಕೊಂಡು ನೀವು ಸಿಗರೇಟ್ ಸೇದಿ ಆರೋಗ್ಯ ಎಲ್ಲ ಹಾಳು ಮಾಡ್ಕೊಂತಾರಲ್ಲ.
ಇಲ್ರಿ ಅಣ್ಣಾರ, ಹಂಗ ಒಂದ್ ಸ್ವಲ್ಪ ಟೆನ್ಷನ್ ಆಗೈತ್ರಿ.
ಇದು ತಂಬಾಕು ಸಿಗರೇಟ್ ಸೇದ್ಬೇಡ್ರಪ್ಪ, ಯಾಕಂದ್ರೆ ಇದು ಸರಿ ಇಲ್ಲ. ಇದು ಇದ್ರ ಮ್ಯಾಗ ಪ್ಯಾಕ್ ಮ್ಯಾಗ ಎಲ್ಲ ಕೊಟ್ಟಿರ್ತೈತಿ, ಇದು ಸೇದಬಾರ್ದು ಡೇಂಜರ್ ಅಂತೇಳಿ ಎಲ್ಲ ಮಾರ್ಕ್ ಕೊಟ್ಟಿರ್ತಾರ.
ಹೌದ್ರಿ, ಹೌದು.
ಎಲ್ಲ ಇದು ಮಾಡ್ಕೊಂಡು ನೀವು ಸೇರ್ತೀರ ಅಂದ್ರ ನಿಮ್ಮ ಮ್ಯಾಗ ನೀವು ಆರೋಗ್ಯ ನೀವು ಹಾಳ ಮಾಡ್ಕೊಂತೀರಿ.
ಹ್ಞೂ ರೀ.
ಈ ತರ ಮಾಡಕ್ ಹೋಗ್ಬೇಡ, ಇದು ಸರಿ ಇಲ್ಲ. ಇದು ಈ ಸಿಗರೇಟ್ ಚಟ ತಂಬಾಕು ಚಟ ಬಿಡ್ಬೇಕು.
ಹ್ಞೂ ರೀ ಅಣ್ಣಾರ.
ಎಷ್ಟೋ ಮಂದಿ ನೋಡ್ತಿಲ್ಲ, ಎಷ್ಟೋ ಮಂದಿ ಕ್ಯಾನ್ಸರ್ ಆಗಿ ಎಷ್ಟೋ ಮಂದಿ ಸಾಯಕ್ ಕುಂತಾರೆ.
ಹ್ಞೂ ರೀ ಅಣ್ಣಾರ.
ಎಲ್ಲ ಟಿಬ್ಯಾಗ ಬರ್ತೈತಿ, ಎಲ್ಲ ಬರ್ತೈತಿ, ಎಲ್ಲ ಗೊತ್ತಿದ್ದು ನೀವು ಚಟ ಮಾಡಿದ್ರ ಅಂದ್ರ ಅದ ಸರಿ ಆಗಂಗಿಲ್ಲ ಅದು.
ಸರಿ.
ನೋಡ, ನಿಂದ ಇಷ್ಟ, ನಿನ್ ಮಕ್ಕಳ ಮರಿಗೆಲ್ಲ ನೀವು ಸುಖವಾಗಿ ನೋಡ್ಬೇಕಂದ್ರ ಸಿಗರೇಟು ತಂಬಾಕು ಚಟ ಬಿಡು ಬಿಡು, ಒಳ್ಳೆ ಕೆಲಸ ಮಾಡು.
ಹ್ಞೂ ರೀ.
ಎಲ್ಲಾರು ಟೆನ್ಷನ್ ಐತಿ, ಯಾರಿಗಿಲ್ಲ, ಎಲ್ಲರ ಮನ್ಯಾಗ ಟೆನ್ಷನ್ ಐತಿ. ನನ್ನ ಮನ್ಯಾಗ 24 ಟೆನ್ಷನ್ ಅದಾವು.
ಸರಿ.
ಅದರ ಆರೋಗ್ಯ ಹಾಳು ಮಾಡ್ಕೋಬೇಡ. ಇದ್ರ ಮ್ಯಾಗ ಕ್ಯಾನ್ಸರ್ ರೋಗ ಬರ್ತೈತಿ ನೋಡು. ನಿನ್ ಇಷ್ಟ, ಸೇದ್ರ ಸೇಡು, ಬಿಟ್ಟರೆ ಬಿಡು.
ಇಲ್ಲ ತಗೋರಿ ಅಣ್ಣಾರ, ನೀವು ನನಗೆ ಬುದ್ಧಿವಾದ ಹೇಳಿದ್ ನನಗೆ ಭಾಳ ಖುಷಿ ಆಯ್ತು. ಇದನ್ನ ನೀವು ಮುರಿದ್ ಬಿಡ್ರಿ ಅಣ್ಣಾರ, ನಾ ಸೇದಂಗಿಲ್ಲ.
ಸೇದಂಗಿಲ್ಲ ಹೌದಲ್ಲ?
ಇಲ್ಲ ತಗೋರಿ.
ಇನ್ನೊಮ್ಮೆ ಇದೇ ತರ ಮಾಡಕ್ ಹೋಗ್ಬಿಟ್ರಿ ಚಟ, ಕ್ಯಾನ್ಸರ್ ರೋಗ ಬರ್ತೈತಿ.
ಇಲ್ರಿ ಅಣ್ಣಾರ, ಇಲ್ರಿ, ಇಲ್ರಿ.
ಈ ಗೌರ್ಮೆಂಟ್ ಹಾಸ್ಪಿಟಲ್ನಾಗ KMC ಒಳಗ ನೋಡು ಹೋಗಿ, ಎಷ್ಟು ಮಂದಿಗೆ ರೋಗ ಬಂದೈತಿ ಕ್ಯಾನ್ಸರ್ ರೋಗ ಅಂತೇಳಿ. ನೋಡಪ್ಪ, ನಿಮ್ ಇಷ್ಟ, ಇದನ್ನ ಮ್ಯಾಗ ಕೊಡ್ಬೇಡ, ಇದು ಮುರಿದು ಹೋಗೋದ್ ಬೇಡ ಆ ಕಡೆ. ನೋನು ಸರಿ ಇಲ್ಲ ಅದು ಚಟ.
ಸರಿ ಆತ್ರಿ ಅಣ್ಣಾರ, ನಾನು
ಆಯ್ತು, ಅದ್ರ ಉಪಯೋಗ ಇಲ್ಲ ಅದು.
ಹ್ಞೂ.
ಆರಾಮಿರು, ತಿನ್ನು ಉಂಡು ಅವನು ಆರಾಮ ಮಜಾ ಮಾಡಿ ತಿನ್ನ.
ಏ, ಇವ್ರು ಆಗಲೇ ಬೀಡಿ ಮುರಿದ್ ಹೋಗ್ಯಾರ ನೋಡ್ರಿ ಅಣ್ಣಾರ, ಬೀಡಿ ಸೇದ್ಬೇಕಂತ ಮಾಡಿದ್ದೆ.
ನಾ ಯಾಕೆ ಬಿಡಿ ಮೂರ್ ತಗೋ ನೋಡಪ್ಪ, ಅದರಿಂದ ಹೆಲ್ತ್ ಹಾಳಾಕೈತಿ.
ಹ್ಞೂ ರೀ ಅಣ್ಣಾರ. ಸರಿ ಆತ್ರಿ ಅಣ್ಣಾರ.
ಅದಕ್ಕಂತಾನೆ ಜೀವನ ಎದಕ್ ಇರ್ತೈತಿ ಹೇಳಿ? ಒಂದೇ ಸರಿ ಜೀವನ ದೇವ್ರು ಕೊಡೋದು ಒಂದೇ ಸರಿ ಸೃಷ್ಟಿ ಮಾಡೋದು ಭಗವಂತ ಮನುಷ್ಯನ ಜೀವನ.
ಹ್ಞೂ ರೀ ಅಣ್ಣಾರ. ಸರಿ ರೀ ಅಣ್ಣಾರ. ಹ್ಞೂ ರೀ.
ಮತ್ ತಿರುಗಿ ಆ ಜೀವ ನೀ ಕಳ್ಕೊಂಡ್ರೆ ಮತ್ ಸಿಗಂಗಿಲ್ಲ.
ಸರಿ ಆತ್ರಿ ಅಣ್ಣಾರ. ಹ್ಞೂ ರೀ ಅಣ್ಣಾರ.
ಅದಕ್ಕಂತಾನೆ ತಂದೆ ತಾಯಿ ಇರ್ತಾರ, ನಿನ್ ಹೆಂಡ್ರು ಮಕ್ಳು ಇರ್ತಾರ.
ಹ್ಞೂ ರೀ ಅಣ್ಣಾರ.
ಇದೆಲ್ಲ ಬಿಡಿ ಸಿಗರೇಟ್ ಸೇದಕ್ಕಿಂತ ಏನಾಕತ್ತೆ ಹೇಳ?
ಕ್ಯಾನ್ಸರ್ ಬರ್ತೈತ್ರಿ ಅಣ್ಣಾರ.
ಕ್ಯಾನ್ಸರ್ ಬರ್ತೈತಿ, ವಿತ್ ನಿನ್ ಲೈಫ್ ಹಾಳಾಕೈತಿ.
ಸರಿ ಆತು. ಈ ವಿಡಿಯೋ ಮಾಡಿರೋ ಉದ್ದೇಶ ಯಾಕಂದ್ರೆ, ಈ ಬೀಡಿ ಸಿಗರೇಟ್ ತಂಬಾಕ ಸೇದಿ ನಿಮ್ಮ ಲೈಫ್ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದ್ರ ಸಲುವಾಗಿ ನಮ್ಮ ಖಾದರಣ್ಣ ಆಗ್ಲಿ ನಮ್ಮ ಗೌಸ್ ಆಗ್ಲಿ ಬಂದು ಒಂದು ಒಳ್ಳೆಯ ಉದ್ದೇಶ ಕೊಟ್ಟಾರ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಫಾಲೋ ಮಾಡಿ.
ತಂಬಾಕಿನಿಂದ ನಿನಗ ಒಳಿತಿಲ್ಲ ಕೇಳ ತಮ್ಮ, ಹಲವಾರು.